ಏನ್ ಹೇಳಲ್ರಿಪ್ಪ?
ಮನ್ಯಾಗ ಒಯ್ನಿ ಅಂದಳತ್ತ, ನೋಡಪ್ಪ ನನಗೆ ಚಂತನ ತಲಿ ತಿನ್ಬೇಡ, ನಿನಗೆ ಒಗಿಲಾಕ ಯಾವಾಗ ಗಾಮ ಆಗ್ತದ ಅದು ತಗೊಂಡ ಬಾ ಅಂದಳತ್ತ.
ಹಾ ಹಾ ಹೌದು ಹೌದು. ನಿನಗೆ ಹೋಗ್ಯಾಕ ಯಾವಾಗ ಗಾವಕ್ಕ ತಗೊಂಬ.
ಒಗಿಲಾಕ
ಹಾ, ಡೋಬಿಕೆ ಡೋಬಿಕೇಟಕ್ಕೆ ಹೋಗಿ ಯಾವಾಗ ಹೋಗಿಲ್ಲ ಗಾವಕ್ಕ ತಗೊಂಬ.
ಇಲ್ಲ, ನಾ ಶೇದಿ ಬಾಯಿಗೆ ಹೋಗಿ ಅಂದೇನ?
ಇಲ್ಲ, ಡೋಬಿಕೇಟ್ ಕೇಳಿಲ್ಲ.
ಹಾ, ಹಂಗಾಗಿರ್ಬಾರ್ದು.
ಹೌದು ಹೌದು.
ನೀವು ಜುಮ್ಕಿ ಅಂದಿರಲ್ಲ, ನೀವು ಜುಮ್ಕಿ ಕಂಪನಿ, ನೀ ಯಾವಾಗ ನಿಮಗ್ ಹೊತ್ತೊಂಡದ್ರಾಗ ಜುಮ್ಕಿ ಕಂಪನಿ ಮಾಡಿ ಹೂ ಅನಿಸಿ ಮಂಗಳಾರತಿ ಮಾಡೋ ಕೆಪಾಸಿಟಿ ನನಗೈತಿ.
ಹಾ ಹಾ ಐತಿ ಬರ್ರಿ.
ಜುಮ್ಕಿ ಹೂವೇ ಅನ್ನಬೇಕ, ಹೂ ಅಲ್ಲಿಕ್ಕೂ ಬಿಟ್ಟು ಮಗನು ನಾ ಅಲ್ಲ.
ಹೌದು. ಅಲ್ಲ ಅಲ್ಲ ಅಲ್ಲ, ಜುಮುಕಿ ಜುಮುಕಿ ಬೇಕೇರಿ.
ಹಾ ಹಾ, ಅದಕ್ಕ ನಮ್ಮ
ಹೌದು, ಅದು ಎದ್ರ ಜುಮುಕಿ? ಬಂಗಾರ ಜುಮುಕಿ, ಬಂಗಾರ ಜುಮುಕಿ.
ಇರ್ಲಿ ಯಥಾ ಪ್ರಕಾರ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಪಾಳಿ ಹೋಗ್ತದೆ.
ಹೌದು.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಾಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗ ಇರೋ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ನೀರ ಹಾಕಿರ್ತಕ್ಕಂಥ
ಹಿಂಗ ಯಾರಿಪ್ಪ ಅವರು
ಪಂಚಮುಖದ ಪರಮೇಶ್ವರು ಕೂಡ ವಂದನೆಗಳನ್ನ ಸಲ್ಲಿಸಿ
ಸಲ್ಲಿಸಿ
ನನ್ನ ಹಾಲಮತಕ್ಕೆ ಮೂಲಗುರು ಎನಿಸಿಕೊಂಡಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಸೋಮನಾಥ ಲಿಂಗದೊಳಗ ಸೋಮವಾರ ದಿನ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ ರೇವಣ ಸಿದ್ಧಮುತ್ತನ ಪವಿತ್ರ ಪಾದಕ್ಕೆ ಕೂಡ ವಂದನೆಗಳನ್ನ ಸಲ್ಲಿಸಿ
ಅವ್ರು ಯಾರಿಪ್ಪ? ಹೌದು. ಸಲ್ಲಿಸಿ
ರೇವಣ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಹತ್ತ ಸಿಸಿ ಮಗ ಯಾರಿಪ್ಪ?
ಬಾಳ ಬರಮೈ ದೇವರ ಸೂರಾಮದೇವಿ ಸಂಜತನಾಗಿರ್ತಕ್ಕಂಥ ಗಾಂಜಿಪಾರ ದೇವರು, ಗಾರುಡಿಗೆ ದೇವರು, ರುಮಾರಿ ದೇವರು, ಉಗ್ರ ಗಂಡ ದೇವರು, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಸೂರಾಮದೇವಿಗೆ ಮಗನಾಗಿ ನಾರಾಯಣಗೌಡ ಗಳಿಯನಾಗಿ, ಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯವ್ಗ ತಮ್ಮನಾಗಿ,
ಹೌದು ಹೌದು ಯಪ್ಪ. ತಮ್ಮನಾಗಿ.
ವಿಜಯಪುರ ಜಿಲ್ಲಾ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಸಿರಡೋಣ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಹೌದು. ಅವ್ರು ಯಾರಿಪ್ಪ?
ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಕ್ಕೆ ಕೂಡ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ನನ್ನಪ್ಪ ಶಿವಸಿದ್ಧ ಬೀರಲಿಂಗೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ?
ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗೇನಿ, ದೇವರಲ್ಲಿ ದೇವಿಗೆ ನೆನೆಸಿಕೊಂಡು ಬಾರಾಮತಿ ಒಳಗಿದ್ದಾಗ ಹಳ್ಳದಲ್ಲಿ ತಮ್ಮ ಅಣ್ಣ ತಮ್ಮದರು ಕೂಡಿ ಆಟ ಆಡುವ ಸಂದರ್ಭದಲ್ಲಿ
ಜನಿಸಿ ಅನಿಸಿಕೊಂಡು ಹೌದು. ಏನಾಯ್ತ್ರಿಪ್ಪ?
ಹರಿದು ಬರ್ತಿರ್ತಕ್ಕಂಥ ಹಾವನ್ನ ತಮ್ಮ ಕೈಯೊಳಗೆ ಹಿಡ್ಕೊಂಡ ಬೆಳ್ಳಿ ಬೆತ್ತವನ್ನ ಮಾಡಿದಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಮೇಲಾಗಿ ಪ್ರತಿ ದೀಪಾವಳಿ ಅಮಾವಾಸ್ಯೆಗೊಮ್ಮೆ ಕೈಲಾಸದಿಂದ ಮುಂಡಾಸದ ಪದವಿಯನ್ನು ಪಡೆದಿರ್ತಕ್ಕಂಥ ನನ್ನಪ್ಪ ಛಲವಂತ ಮಾಳಿಂಗರಾಯ ಮುತ್ತನ ಪವಿತ್ರ ಪಾದಕ್ಕೆ ಕೂಡ ವಂದನೆಗಳನ್ನು ಸಲ್ಲಿಸಿ ಮಾಳಿಂಗ್ರ ಮುತ್ತಿನ ಸಾಕ್ಯದ ಮಗನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಉಟ್ಗಿ ಗ್ರಾಮದೊಳಗೆ ತಂದೆ ಅಂಕನಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ನಮ್ಮದೇ ಆಗಿರ್ತಕ್ಕಂಥ ಸಿಂದಗಿ ಗಣರ ನಾಡಿನೊಳಗ ಸಿದ್ಧಾಟಿಗೆ ಪಾವಡಗಳನ್ನು ಮಾಡಿ ಕ್ವಾಣೂರ ಕರಿಸಿದ್ದನ ಕೈ ಒಳಗ ತುಳಿದಿರ್ತಕ್ಕಂಥ ಬಿಜ್ಜರಗಿ ಬುಳ್ಳನ ಮುತ್ತನ ಪವಿತ್ರ ಪಾದಕ್ಕೆ ಕೂಡ ವಂದನೆಗಳನ್ನು ಸಲ್ಲಿಸಿ ನನ್ನ ಜ್ಞಾನಕ್ಕೆ ಜ್ಯೋತಿಗೆ ಬೆಳಗಿರ್ತಕ್ಕಂಥ ಸುವರ್ಣ ಕರ್ನಾಟಕದ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕೊಕಟ್ನೂರ ಗ್ರಾಮದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಅಡುಗೆಯಲ್ಲಿ ವಾಸಗೈದಿರ್ತಕ್ಕಂಥ
ಹೌದು. ಸಲ್ಲಿಸಿ ಅವ್ರು ಯಾರಿಪ್ಪ? ಹೌದು. ಜನಿಸಿ ಮಾಡಿ ಸಲ್ಲಿಸಿ ಅವ್ರು ಯಾರಿಪ್ಪ? ಹೌದು. ಅಂತ ಗುರು ಯಾರಿಪ್ಪ?
ನನ್ನಪ್ಪ ಹಿರಡೇಶ್ವರನ ಪವಿತ್ರ ಪಾದಕ್ಕ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ಅದೇ ನನ್ನ ಕೊಕಟ್ನೂರ ಗ್ರಾಮದಲ್ಲಿ ಹಳ್ಳಬದದಲ್ಲಿ ವಾಸಗೈದಿರ್ತಕ್ಕಂಥ ಕೆಂಚರಾಯ ಮುತ್ತನ ಪವಿತ್ರ ಪಾದ ನಮ್ಮ ತಲೆ ಮೇಲಿಟ್ಟುಕೊಂಡು ಇದೇ ಯಾವ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಕುರ್ನಳ್ಳಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಜಟ್ಟಿಂಗರಾಯ ಮುತ್ತಿನ ಪವಿತ್ರ ಪಾದಕ್ಕ ಕೂಡ ವಂದನೆಗಳನ್ನು ಸಲ್ಲಿಸಿ ಇದೇ ನನ್ನ ಕುರ್ನಳ್ಳಿ ಗ್ರಾಮದಲ್ಲಿ
ಸಲ್ಲಿಸಿ ಅವ್ರು ಯಾರಿಪ್ಪ? ಇಟ್ಟಿಕೊಂಡು ತಾಲೂಕಿನ ಹೌದು ಹೌದು. ಏನಾಗಬೇಕಾಗ್ಯದ್ರಿಪ್ಪ?
ತಂದೆ ವಿರೂಪಾಕ್ಷಪ್ಪ ತಾಯಿ ಪಂಪಾದೇವಿ ಹೊಟ್ಟಿಯಲ್ಲಿ ಹುಟ್ಟಿ
ಹುಟ್ಟಿ ಯಾರಿಪ್ಪ?
ಯಾರು ತಂದೆ ವಿರೂಪಾಕ್ಷಪ್ಪ ತಾಯಿ ಪಂಪಾದೇವಿ ಹೊಟ್ಟಿಯಲ್ಲಿ ಜನಿಸಿ ಬಂದು ಊರು ಊರಿಗೆ ಹಳ್ಳಿ ಹಳ್ಳಿಗೆ ನಾಡ ನಾಡಿಗೆಯನ್ನ ತನ್ನ ಸರ್ಕಲವನ್ನು ಕಟ್ಟಿಕೊಂಡ ಜಯಂತಿಯನ್ನ ಒಂಬೈನೂರ ಐದನೇ ಜಯಂತಿಯನ್ನ ಮಾಡ್ಕೊಳ್ತಕ್ಕಂಥ ನನ್ನಪ್ಪ
ಹೌದು. ಹಾ ಹೌದು. ಯಾರಿಪ್ಪ?
ಅಂಬಿಗರ ಚೌಡೈ ಮುತ್ತನ ಪವಿತ್ರ ಪಾದಕ್ಕ ಕೂಡ ಶಂಬೋರಿ ಸಲ ಸಾಷ್ಟಾಂಗಗಳನ್ನು ಹಾಕುತ್ತಾ
ಹಾಕುತ್ತ ಹಾಕುತ್ತ
ಎಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿದರಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡಕ್ಕೆ ಬಂದಿರತಕ್ಕಂಥ ಹೊಳಶಾಲ ಗಂಡು ಗಲಿಗೆ
ಹೌದು ಹೌದು.
ಜುಮ್ಕಿದು ಜುಮ್ಕಿದು ಒಂದು ಸಲ ನಮಸ್ಕಾರಗಳನ್ನು ಹೇಳಿ.
ಜುಮಕಿ ಮೇಲಿಂದ ಒಂದು ಸಾಲ ನಮಸ್ಕಾರಗಳನ್ನು ಹೇಳಿ. ಹಾ ಹಾ ಹೊಡೆದಂಗ ಗುಡಗ. ಹೌದು ನನಗ ಗಡಗ.
ಪ್ರತಿ ವರ್ಷದಂತೆ
ಏನಾಗಬೇಕಾಗ್ಯದ್ರಿ ಈಗ?
ಈ ವರ್ಷ ಕೂಡ ನನ್ನಪ್ಪ
ಏನ್ ಮಾಡ್ಯಾನ್ರಿಪ್ಪ ಅಪ್ಪ?
ಅಂಬಿಗರ ಚೌಡಯ್ಯನ ಜಯಂತಿಯನ್ನ ಒಂಬೈನೂರ ಐದನೇ ಜಯಂತಿಯನ್ನ ಉತ್ಸವವಾಗಿ
ಹೌದು. ನಡೆದಿದ್ದಾಗೆ ಆದ್ರಿಪ್ಪ.
ಎರಡು ಡೊಳ್ಳಿನ ಕಲಾ ಸಂಘಗಳನ್ನು ಕೂಡಿಸ್ಯಾರ.
ಹೌದು.
ಯಾವ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಕೊಕಟ್ನೂರ ಗ್ರಾಮದಲ್ಲಿ ಇರ್ತಿರ್ತಕ್ಕಂಥ ಶ್ರೀ ಹಿರಡೇಶ್ವರ ಡೊಳ್ಳಿನ ಗಾಯನ ಸಂಘ, ಮೇಲಾಗಿ ಜುಮ್ಕಿ ಸಂಘ.
ಯಾವ್ರಿಪ್ಪ? ಹೌದು. ಹಾ, ಇವು ಎರಡು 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 ಅದಾವ ನಮ್ಮ ಬಲ್ಲಿ ಮೇಳಾನೆ.
ಎನ್ನ ವಿಜಯಪುರ ಜಿಲ್ಲಾ ಅಲ್ಮೇಲ್ ತಾಲೂಕಿನ ನೂತನ ಅಲ್ಮೇಲ್ ತಾಲೂಕಿನ ಕುಮಶ್ಕಿ ಗ್ರಾಮಕ್ಕಿದ್ದಿರ್ತಕ್ಕಂಥ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಇದು ಹೊಳಿಶಾಲ ಹುಡುಗರ ಸಂಘ.
ಹಾ, ಇನ್ ಯಾವದ್ರಿಪ್ಪ? ಹೌದು. ಹಾ ಹಾ, ಗಂಡು ಹುಲಿ.
ಹಾ.
ಇವು ಎರಡೂ ಮೇಳಗಳಲ್ಲಿ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಿ ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ ನಮ್ಮ ಸಂಗೀತದಲ್ಲಿ ಲೋಪದೋಷಗಳನ್ನ ಆದ್ರೂ ಅಂಶ ಪಕ್ಷಿಗೆ ನೀರನ್ನ ಹಾಲನ್ನಿಟ್ಟಾಗ ನೀರನ್ನ ಬದಿಗೆ ಒತ್ತಿ ಹಾಲನ್ನ ಹೆಂಗ ಸೇವನೆ ಮಾಡ್ತೈತಿ, ಅದೇ ರೀತಿ
ಇಲ್ಲಿ ಆದ್ರೂ ಮಾಡ್ತೈತಿ. ಏನ್ ಮಾಡ್ಬೇಕಾಗ್ಯಾದ್ರಿ?
ನಮ್ಮ ಕುಮಶಿ ಸಿದ್ದರಾಮಣ್ಣ, ಈ ಕೊಗಟ್ನೂರ್ ತಮ್ಮ ಹುಡುಗ, ಇವು ಎರಡೂ ಕಾಸ ನಮ್ಮ ಕುರ್ನಳ್ಳಿ ಮನಿ ಮಕ್ಕಳ ತಿಳ್ಕೊಂಡು ಆಶೀರ್ವಾದ ಮಾಡ್ತಿರತ್ ನಮ್ಮ ಆತ್ಮ ವಿಶ್ವಾಸವನ್ನಿಟ್ಟು ಇಲ್ಲಿ ಬಂದಿದ್ದಾಗೈತಿ.
ಹೌದು ಹೌದು ಹೌದು. ಮಾಸ್ತರ್, ನಾವೊಂದು ಕೇಳ್ತೀನಿ ಮಾತ. ಇಲ್ಲ, ಎರಡು ಮಕ್ಕಳು ಸಿದ್ದರಾಮ ಮಾಸ್ತಾರ, ರಾವುತ್ ಮಾಸ್ತಾರ, ಇದು ಊರಿನ ಮಕ್ಕಳು.
ಹಲ್ ಹಲ್
ನಾವ್ ಹಿಮ್ಮೆ ಹಾಡೋರೇನು ಹುಸುಳಿ ಮಕ್ಕಳು ಅಂತ ಮಾಡ್ರಿ ನೀವು?
ಏನ ಹೋಗೋಣ ನಡಿ, ಏನ ಹೋಗ್ ನಡಿ ನೋಡ.
ಏ ನಡಿ ಹೋಗೋಣ, ಇಳ್ದೇ ಬಿಡ್ತಾನ
ಏ ಎರಡು ಮೇಳಗಳಂದ್ರ ಈ ಎಲ್ಲಾ ಸಂಘಟನೆ ಬತ್ತು, ಹೌದಿಲ್ಲ?
ಹಾ ಹೆಂಗ್ರಿ ಬಾತು. ಹೌದು ಹೌದು
ಸಭಾ ಚಿಕ್ಕದಿದ್ರು ಚೊಕ್ಕೈತಿ, ಹೊತ್ತೊಂಡುತನ ಇದೇ ರೀತಿ ಕೂತು ಕೇಳ್ರಿ.
ಹೌದು.
ಇದು ಗೊಳ್ಳಿದ್ದಿದ್ದ ಅಲ್ಲಿದು
ಮಾಸ್ತರ, ನಾವೊಂದು ಮಾತು ಕೇಳ್ತೀನಿ ನಿಮ್ಗ.
ಯಾಕ?
ಎಲ್ಲಾನು ಬತ್ತತ್ ಹೇಳಿದ್ರಿ, ಯಾವ ಮೇಳ್ನಾಗ ಬತ್ತು ಈ ಮೇಳ್ನಾಗ ಬತ್ತತ್ ಹೇಳಿದ್ರಿ.
ಹಾ
ಗಬಕ್ಕನೆ ನೀವು ಬರೋಣ ಊಟಕ್ಕೆ ಹೋದ್ರಿ, ನಿಮ್ ಹಾಡಿ ತುಂಬಿತು, ನಾವು ಹೊರಗೆ ನಿಂತೇವಿ ಹಿಂಗ್ ಮಠ.
ಹೇ, ನೀ ಹೊರಗೆ ನಿಂತಿ ಹಿಂಗ ನಾ ಮೊದಲು ಉಂಡೆವು, ಹಿಂದಗಡೆ ಉಂಡಿ ಇಲ್ಲ.
ಹಿಂದಗಡೆ ಉಂಡ್ರಿ ಅದಕ್ಕೆ ಬತ್ರಿ, ಅದು ಮಂದ್ಯಾಗಿಲ್ಲ ಮಕ್ಕಳದಾಗಿಲ್ಲ ನಂಗಾಯ್ತು.
ಏಯ್ ಅರ್ಲಿ
ಹಾ, ಒಂದು ಒಂದು ಸೌತೆಕಾಯಿ ಸಿಗಲಿಲ್ಲ, ಒಂದು ಬದನೆಕಾಯಿ ಸಿಗ್ಲಿಲ್ಲ ನಮಗ.
ಚೊಕ್ಕ ಅನ್ನತಕ್ಕಂಥದ್ದು ನಮ್ಮ ಮ್ಯಾಳನ್ನ ಬಹಳ ಚೊಕ್ಕಡದಿಂದ ಕೂಡಿರಿ.
ಕೂಡಿರಿ.
ಆ ಇದೇ ಹೊತ್ತೊಂಡುತ್ತಾನೆ ಇದೇ ರೀತಿ ಕೂತು ಕೇಳಿದ್ರಂದ್ರ ಈ ಜುಮ್ಕಿದು ಗೊತ್ತಾಗ್ತಿದ್ವಿ, ಒಳಶಾಲ ಹುಡುಗಂದು ಗೊತ್ತಾಗ್ತದ
ಏನಾಗ್ಬೇಕಾಗ್ಯದ್ರಿ ಗೊತ್ತಾಕ ಹೊತ್ತು ಹೊಂಡ್ರದಾಗ.
ಹೊತ್ತು ಹೊಂಡದ್ರಾಗ.
ಹೌದು ಹೌದು.
ಆ ಜೇರು ನೀವು ಎಲ್ಲಾರು ಎದ್ದು ಹೋದ್ರು ಹೋಗೋಣ, ನೀವು ಎದ್ದು ಹೋಗ್ಬ್ಯಾಡ್ರಿ.
ಹಾ, ಯಾಕ್ರಿ?
ಯಾಕ ಜುಮ್ಕಿ ಅನಿಸ್ಕೊಂಡಿನ?
ಹಾ ಹಾ ಹಾ
ಇದು ಜುಮ್ಕಿ ಹೆಂಗ ಮುಂಜಾನೆ ಹೊತ್ತೊಂಡದ್ರಾಗ ಶುದ್ಧ ಮಾಡಿ ಮಂಗಳಾರತಿ ಮಾಡೋದೈತಿ, ನೀವು ಎದ್ದು ಹೋಗ್ಬ್ಯಾಡ್ರಿ.
ಹಾ ಇದು ಜುಮ್ಕಿ ಲ್ಯಾಕ ನಮ್ಮದು ಮ್ಯಾಲೆ ಇದು.
ಹಾ, ಇವ್ರದ್ದು ಚಿಮ್ಕಿ
ಹಾ, ಈ ಚಿಮಿಕಿ ಹ್ಮ್ ಜುಮ್ಕಿ ಬಲ್ಲಿ ಚಿಮಿಕಿ ಹೋಗಿಲ್ಲ ನೀದೇನ? ಹೌದಾ?
ಇರ್ಲಿ.
ಹಾ ಹಾ
ಅದಕ್ಕ ಬಾಳೆನ ಮಾತಾಡ್ಲಾರ್ದೆ ಬಾಳ ಚಂದ ನಮ್ಮ ಅಂಬಿಗರ ಚೌಡಯ್ಯ ಎಂತಾವ.
ಹಾ ಎಂತವ್ರಿಪ್ಪ?
ತಂದಿ ವಿರೂಪಾಕ್ಷಪ್ಪ, ತಾಯಿ ಪಂಪಾದೇವಿ ಹೊಟ್ಟಿಯಲ್ಲಿ ಉದರದಲ್ಲಿ ಜನಿಸಿ ಶಿವಪುರ್ ಅಂತ ಊರಲ್ಲಿ ಹುಟ್ಟಿ ಅವನ ಎಷ್ಟೋ ಹನ್ನೊಂದು ನೂರದ ಇಪ್ಪತ್ತ ಇಸ್ ಇಪ್ಪತ್ತನೇ ಇಸ್ವಿ ಒಳಗ ನನ್ನಪ್ಪ ಜನನ ತಾರ್ದ.
ಜನಸಿ ಹುಟ್ಟಿ ಹಾ ಹೌದಲ್ರಿಪ್ಪ.
ಹುಟ್ಟಿ ಬಂದ ಶಿವಪುರ ಗ್ರಾಮದಲ್ಲಿ ಹುಟ್ಟಿ ಬಂದು ಅನೇಕ ಪಾವಡಗಳನ್ನು ಮಾಡ್ದ, ಅನೇಕ ಮಾತುಗಳನ್ನ ಆಡ್ದ.
ಹುಟ್ಟಿ ಬಂದ. ಹೌದು ಹೌದಲ್ರಿಪ್ಪ.
ಹುಟ್ಟಿ ಶಿವಪುರ ಗ್ರಾಮದಲ್ಲಿ ಹುಟ್ಟಿದ ತಕ್ಷಣ ಒಬ್ಬ ರಾಜ್ಯ ಭೂಮಿ ದಾನ ಕೊಟ್ಟತ.
ಹಾ ಏನಾಯ್ತ್ರಿ? ಏನ್ ಮಾಡ್ದ?
ಎದರ ಸಂಬಂಧ?
ಎದ್ರ ಸಂಬಂಧ್ರಿಪ್ಪ?
ತನ್ನ ಮಗನಿಗೆ ಹರಿದು ಹೋಗ್ತಿರ್ತಕ್ಕಂಥ ಶ್ರಾಪ ಶರ್ಪ ಶರ್ಪ ಹಾವು ಕಚ್ಚತು ಅವನಿಗೆ, ರಾಜನ ಮಗನಿಗೆ.
ಹೌದ್ ಹೌದು.
ಹಾವು ಕಚ್ಚದಾಗ ನನ್ನಪ್ಪ ಅಂಬಿಗರ ಚೌಡಯ್ಯ ಕೈ ಒಳಗೆ ತನ್ನ ಭಸ್ಮನ್ನ ತಗೊಂಡು ವಿಭೂತಿಯನ್ನು ತಗೊಂಡು ಆ ಮಗನಿಗೆ ಹಚ್ಚದಾಗ ಹಾವ ಕಡದ ಸತ್ತ ಹುಡುಗನ್ನ ಹೊಳ್ಳಿ ಪುನಃ ಜನ್ಮ ಪಡೆದ ನನ್ನಪ್ಪ ಅಂಬಿಗರ ಚೌಡಯ್ಯ.
ಏನ್ ಮಾಡ್ದ? ಪಡದಾನ ಒಬ್ಬರಿ ಕಾಸಿ. ಹೌದು,
ಯಾವಾಗ ಅಂಬಿಗರ ಚೌಡಯ್ಯ ಸತ್ತ ಮಗನನ್ನ ಹೊಳ್ಳಿ ಜೀವಂತ ಮಾಡ್ಯಾನಂದ್ರ ಹಿಂಗ ಏಳು ನಂಬರ, ಹಿಂಗ ಹದಿನೈದು ನಂಬರ ಭೂಮಿಯನ್ನ ದಾನ ಕೊಟ್ಟತ್ತ ಯಾರಿಗೆ?
ಮಾಡ್ಯಾನಂದ್ರ. ಹಾ ಹಾ ಹೌದು ಹೌದು
ನನ್ನಪ್ಪ ಅಂಬಿಗರ ಚೌಡಯ್ಯ ರಾಜ್ಯ
ಹೌದು ಹೌದು ಹೌದು.
ರಾಜ್ಯ ಭೂಮಿ ದಾನನ್ನ ಕೊಟ್ಟಾಗ ಅಂಬಿಗರ ಚೌಡಯ್ಯನ ಗುಣ ಎಂತಾದು?
ಎಂತಾದ್ರಿಪ್ಪ?
ಈಗ ನಾವು ನೀವು ಒಬ್ಬರು ಭೂಮಿ ಕೊಡ್ತಾರಂದ್ರೆ ಬಿಟ್ಟೇವ ನಾವು?
ಹಾ, ತೋಲ ಬಗಲಾಗ ಇಟ್ಕೊಂಡು ಓಡವು.
ಹಾ, ನಾವಲ್ಲಂದ್ರ ಮನ್ಯಾಗ ನಮ್ ಹೆಣ್ಮಕ್ಳಾರ ಬಿಟ್ಟಾರ, ಎಲ್ಲಿ ಸುಮ್ ತಗೊಂಡ್ ಬಾ
ಹೌದು. ಹಾ, ಆತ ಆಸ್ತಿ ಕೊಡ್ತಾರ ಅಂದ್ರೆ ಬಿಡ್ತೀವಿ ನಾವು.
ಹಾ, ಅಂತ ಆಶಯಗಾರ ನನ್ನಪ್ಪ ಅಂಬಿಗರ ಚೌಡಯ್ಯ ಅಲ್ಲ.
ಹೌದು ಹೌದು ಹೌದು.
ಆ ರಾಜ್ಯ ಭೂಮಿ ದಾನ ಮಾಡ ಭೂಮಿ ಕೊಟ್ಟ ಕೂಡಲೇನೆ ಒಂದ ದಾನ ಪತ್ರ ಅಂತ ಹೇಳಿ ಒಂದು ಮಠಕ್ಕೆ ಬಿಟ್ಟನತ್ತ ನನ್ನಪ್ಪ ಅಂಬಿಗರ ಚೌಡಯ್ಯ.
ಏನಾಯ್ತು? ಹೌದು ಯಪ್ಪ.
ಋಷಿ ಮುನಿಗಳ ಮಠಕ್ಕ ಅಂಬಿಗರ ಚೌಡಯ್ಯ ದಾನ ಮಾಡದ.
ಹಾ ಹಾ ಹಾ
ಆ ದಾನ ಭೂಮಿ ದಾನ ಮಾಡ್ಯಾನ ತಿಳ್ಕೊಂಡು
ಏನಾಯ್ತು?
ಶಿವಪುರ ಹೋಗಿ ಚೌಡ ದಾನಾಪುರ ಅಂತ ಹೇಳಿ ಅಂಬಿಗರ ಚೌಡಯ್ಯನ ಊರಿಗೆ ಹೆಸರು ಬಿತ್ತು.
ಹಾ ಹೇಳಿ. ಹೌದು ಹೌದಲ್ರಿಪ್ಪ.
ಶಿವಪುರ ಹೋಗಿ ಚೌಡ ದಾನಾಪುರ ಅಂತ ಹೇಳಿ ನನ್ನ ಅಂಬಿಗರ ಚೌಡಯ್ಯನ ಊರಿಗೆ ಹೆಸರು ಬತ್ತು.
ಹಾ ಹಾ ಹೌದು. ಹೆಸರು.
ಅಂತ ಹೆಸರು ಮಾಡಿರ್ತಕ್ಕಂಥ ನನ್ನ ಅಂಬಿಗರ ಚೌಡಯ್ಯನ ಜಯಂತಿ
ಹೌದು, ಇವತ್ತು ನಡೆದ.
ಇವತ್ತು ನಡೆದ.
ಹೌದಲ್ರಿಪ್ಪ.
ನೀವು ಹೊತ್ತುಂಡು ತರ ಅಂಬಿಗರ ಚೌಡಯಿಂದೆ ಮಾತಾಡ್ರಿ, ಕೇಳ್ರಿ, ಹೇಳ್ರಿ ಅಂದ್ರ ಹಂಗ ಹೋಗುದು.
ಹಂಗ ಹೋಗನು ಎಲ್ಲ ತರ ಬೇಕೇ ರೀ ಹೇಳ್ತಾನಲ್ಲ ನಮ್ಮ ಕುಂಭಕರ್ಣ.
ಹಾ, ಇರ್ಲಿ.
ಹೌದು
ಇದು ಕುರ್ನಳ್ಳಿ ಗ್ರಾಮಕ್ಕ ಫಸ್ಟ್ ಆ ಶ್ರಾವಣದಾಗ ಮಳೆಗಾಲದಾಗ ಕೊಟ್ಟಿದ್ರ ನಮಗ ಅವ್ರಿಗೆ ಕಾರ್ಯಕ್ರಮ.
ಹೌದು.
ಅವಾಗ ಮಳಿ ಬಂದು ಏನೋ ಅಡತಡಾಗಿ ಕೆಸರಾಗಿ ಮಳೆಯಾಗಿ ಎರಡು ಮಾಳ ಮೇಳಗಳನ್ನು ಕ್ಯಾನ್ಸಲ್ ಮಾಡಿರಿ.
ಕೆಸರಾಗಿ. ಹೌದು ಹೌದು.
ಹೊಳ್ಳಿ ನನ್ನಪ್ಪ ಅಂಬಿಗರ ಚೌಡಯ್ಯ ಕರ್ಸಿಕೊಂಡಾನೆ.
ಕರೆಸಿರಿ. ಹೌದಲ್ರಿಪ್ಪ.
ಹೌದಿಲ್ಲ?
ಹೌದು.
ಹೊತ್ತು ಹೊಂಡುದ್ರಾಗ ಬಾಳ ಅಚ್ಚುಕಟ್ಟದಿಂದ ಎರಡು ಕಾರ್ಯಕ್ರಮ ನಡೀತಾವ.
ಏನ್ ಮಾಡ್ಬೇಕಾಗ್ಯದ್ರಿ? ಹೌದು.
ಬಹಳ ಸುಗಮವಾಗಿ ಕುಂಡ್ರಿ, ಬಹಳ ಹೊತ್ತು ಹೊಂಡ್ತಾನ ಆರು ಗಂಟೆ ತನ ಬಹಳ ಚಂದವಾಗಿ ನಡೀತಾವ ಅನ್ನತಕ್ಕಂಥದ್ದು ಮಾತನ್ನ ಹೇಳಿ ಮುಂದೆ ಕೂರ್ಗಿ ಕೊಳಕಟ್ಟನ ಅಣ್ಣ
ಆಹಾ ಹೇಳಿ. ಅಣ್ಣ ಕಟ್ಟ್ಯಾನ, ತಮ್ಮ ಬೆಳಸಾಲ ಹೊಡಿತಾನ.
ಹಿಂದ ತಮ್ಮಗ ಪಾಳೆ ಬಿಟ್ಟಾನ.
ಹೌದು.
ಹೌದಿಲ್ಲ?
ಇಲ್ಲಿ ಒಬ್ಬ ಕೂತಾವ ಕಡಿ ಹಾಕ್ತಾನ.
ಯಾರ ಕಡೆ ಹಾಕ್ತಾರ?
ಇಲ್ಲಿ ಇಲ್ಲಿ ಅರಳ್ಗುಂಡಿಗೆ ಬಸ್ಸು
ಹಾ, ಮುಂದ ಯಾವ ತಿಥಿಗೆ ಯಾವ ಬೀಜ ಬಿತ್ತಬೇಕು ಅನ್ನೋದು ಅಣ್ಣಗ ಗೊತ್ತೈತೆ.
ಮಕ್ಕಳ. ಹೌದು
ಕರೆ ಬ್ಯಾಸಿಗೆ ದಿನ ಈಗ ಬಿತ್ತು ಸಿಜಾನ್ ಹೋಗ್ಯಾವ.
ಹೌದು. ಹೋಗ್ಯಾವ ಹೋಗ್ಯಾವ.
ಆ ಈಗೇನು ಮುಂದೆ ಬಿತ್ತಾನಂತಕ್ಕಂಥದ್ದು ತಿಳ್ಕೊಂಡ ಈ ಯಥಾ ಪ್ರಕಾರ ಒಂದು ಕ್ಯಾಲಿಯನ್ನ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಹೊಳಸಾಲ ಗಂಡು ಗಲಿಗಿ
ಹೌದು. ಹಾ ಹಾ ಹೌದು. ಹಾ, ಹೊಳಿಸಾಲ ಗಂಡ ಗಲಿ.
ಅವರಿಗೆ ಪಾಳೆ ಹೋಗ್ತದ.
ಹೌದು.
ಸಭಾ ಶಾಂತಿ ಗೊತ್ತ ಆರಿಸ್ಬೇಕಂತ ಮತ್ತೊಮ್ಮೆ ಕೇಳ್ಕೊಂಡ ಆ ಜುಮಿಕನ ಸ್ವಲ್ಪ ನೆನಪು ಬರ್ತದ.
ಹಾ ಹಾ ಹೆಂಗ್ರಿಪ್ಪ?
ಸಿದ್ದರಾಮಣ್ಣ ಆ ಆ ಊರನ್ನ ಬಿಟ್ಟು ತನ್ನ ಹುಟ್ಟಿದ ಊರನ್ನು ಬಿಟ್ಟು ದಿನಾನು ಸಂತಿಗೆ ಹೋಗ್ಬೇಕಾಗ್ತದ, ವಾರ ವಾರ ವಾರಕ್ಕೊಮ್ಮೆ ಸಂತಿಗೆ ಹೋಗ್ಬೇಕಾಗ್ತದ.
ಏನ್ ಮಾಡ್ದ? ಹೌದು. ಹಾ, ವಾರ ವಾರ. ಹೌದು.
ಆಲ್ಮೇಲಕ್ಕ ಸಂತಿಗೆ ಹೊಟ್ಟನಂತ ಮನ್ಯಾಗ ವೈನಿ ಕೇಳ್ದ ಆತ, ಏ ಬರಾಗ ಏನ್ ತರ್ಲೆ ಸಂತಿದಿಂದ ಅಂದತ್ತ.
ಅವಾಗ ಏನಾಯ್ತು? ಏನತ್ತ? ಏನ್ ಕರ್ದಾಡ್ ತರ್ಲೆ, ಏನ ಬುಂದ್ಯಾದುಂಡಿ ತರ್ಲೆ?
ಆಲ್ಮೇಲಕ್ಕರ ಹೊಂಟಿನಿ, ಬರಾಗ ಏನ್ ತಗೊಂಡು ಬರ್ಲಿ
ಹೌದು ಅಂತ ಕೇಳಿದಾಗ ಅವಾಗ ವೈನಿ ಅವ್ರ ಏನಂದ್ರಿಪ್ಪ?
ಐ ಬುಂದೆ ದುಂಡಿ ಬೇಡಿಲ್ಲ, ಕರದಂಟು ಬೇಡಿಲ್ಲ, ನಿನಗ ಬರ ಹೊತ್ತಿನಾಗ ಡ್ರೆಸ್ ತರ್ಲೋ, ನೈಟಿ ತರ್ಲೋ, ಶೀರಿ ತರ್ಲೆ ಅಂತ ಕೇಳ್ದ ಆತ.
ಹಾ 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 ಅವಾಗ ಏನ್ ಹೇಳಲ್ರಿಪ್ಪ?
ಮನ್ಯಾಗ ಒಯ್ನಿ ಅಂದಲತ್ತ, ನೋಡಪ್ಪ ನನಗೆ ಚಂತನ ತಲಿ ತಿನ್ಬೇಡ, ನಿನಗ ಒಗಿಲಾಕ ಯಾವಾಗ ಗಾಮ ಆಗ್ತದ ಅದು ತಗೊಂಡ ಬಾ ಅಂದಲತ್ತ.
ಹಾ ಹಾ ಹೌದೌದು. ನಿನಗೆ ಹೋಗ್ಯಾಕ ಯಾವಾಗ ಗಾವ ಅಕ್ಕ ತೋಂಬ.
ಒಗಿಲಾಕ
ಹಾ, ಡೋಬಿಕೆ ಡೋಬಿಕೇಟಕ್ ಹೋಗಿ ಯಾವಾಗ ಹೋಗಿಲ್ಯಾಕ ಗಾವ ಅಕ್ಕ ತೋಂಬ.
ಮತ್ತ ನಾ ಶೇದಿ ಬಾಯಿಗೆ ಹೋಗಿ ಅಂದೆನ?
ಇಲ್ಲ, ಡೋಬಿಕೇಟ್ ಕೇಳಿಲ್ಲ.
ಹಾ, ಹಂಗಾಗಿರ್ಬಾರ್ದು.
ಹೌದು ಹೌದು.
ನೀವು ಜುಮ್ಕಿ ಅಂದಿರಲ್ಲ, ನೀವು ಜುಮ್ಕಿ ಕಂಪನಿ, ನೀ ಯಾವಾಗ ನಿಮಗ್ ಹೊತ್ತೊಂಡದ್ರಾಗ ಜುಮ್ಕಿ ಕಂಪನಿ ಮಾಡಿ ಹೂ ಅನಿಸಿ ಮಂಗಳಾರತಿ ಮಾಡೋ ಕೆಪಾಸಿಟಿ ನನಗೈತಿ.
ಹಾ ಹಾ ಐತಿ.
ಜುಮ್ಕಿ ಹೂವೇ ಅನ್ನಬೇಕ, ಹೂ ಅಲ್ಲಿಕ್ಕೂ ಬಿಟ್ಟು ಮಗನು ನಾ ಅಲ್ಲ.
ಹೌದು. ಅಲ್ಲ ಅಲ್ಲ ಅಲ್ಲ, ಜುಮುಕಿ ಜುಮುಕಿ ಬೇಕೇರಿ.
ಹಾ ಹಾ, ಅದಕ್ಕ ನಮ್ಮ
ಹೌದು, ಅದು ಎದ್ರ ಜುಮುಕಿ? ಬಂಗಾರ ಜುಮುಕಿ, ಬಂಗಾರ ಜುಮುಕಿ.
ಇರ್ಲಿ ಯಥಾ ಪ್ರಕಾರ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಪಾಳಿ ಹೋಗ್ತದೆ.
ಹೌದು. ಹಾ.